ಸೊ ಈಗಾಗಲೇ ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ ಇಂದ ನಾಲ್ಕು ಆನೆಗಳನ್ನ ಜಪಾನ್ನ ಒಂದು ಆ, ದೊಡ್ಡ ಬಯಾಲಜಿಕಲ್ ಪಾರ್ಕ್ಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಇದು ಒಂದು ದೊಡ್ಡ ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು. ನಾಲ್ಕು ಆನೆಗಳನ್ನ ಇವರು ಶಿಫ್ಟ್ ಮಾಡ್ತಾರಲ್ಲ, ಸೊ ಜಪಾನಿಂದ ಇನ್ನ ಬೇರೆ ಬೇರೆ ಪ್ರಾಣಿಗಳನ್ನ ನಮ್ಮ ಬನ್ನೇರ್ಘಟ್ಟಗೆ ಬರ್ಮಾಡ್ಕೊಳಕ್ಕೆ ರೆಡಿ ಆಗಿದ್ದಾರೆ. ಈಗ ಸದ್ಯಕ್ಕೆ ನಾಲ್ಕು ಆನೆಗಳು ಯಾವ್ದು ಅಂದ್ರೆ ಐದರಿಂದ ಹತ್ತು ವರ್ಷದ ಒಳಗಿನ ಆನೆಗಳನ್ನ ಕಳಿಸ್ತಾ ಇದ್ದಾರೆ. ಸುರೇಶ್ ಅಂತ, ನಂತರ ಗೌರಿ ಅಂತ, ಶ್ರುತಿ ಅಂತ, ತುಳಸಿ ಅಂತ, ಈ ರೀತಿ ಹೆಸರಿನ ನಾಲ್ಕು ಆನೆಗಳನ್ನ ಕಳಿಸಿಕೊಡಲಾಗುತ್ತಿದೆ. ಸುಮಾರೊಂದು ಆ, ಹತ್ತು ಗಂಟೆಗಳ ಕಾಲ ಜಪಾನ್ಗೆ ಪ್ರಯಾಣ. ಸೊ ಒಂದು ವಿಶೇಷವಾದಂತಹ ವಿಮಾನದಲ್ಲಿ ಆನೆಗಳನ್ನ ಕಂಪ್ಲೀಟ್ ಸೇಫ್ಟಿಯೊಂದಿಗೆ ಕಳಿಸ್ಕೊಡ್ತಾ ಇದ್ದಾರೆ ಒಂದು ಸ್ಪೆಷಲ್ ಕೇಜ್ ನಲ್ಲಿ. ಸೊ ನಂತರದಲ್ಲಿ ಅಲ್ಲಿ ಹೋಗಿ ತಲುಪಿದ ಮೇಲೆ ಸೊ ಅವರು ಒಂದು ಆ, ಪೂಮಾ ಅಂತ ಒಂದು ಬರುತ್ತೆ, ಸೊ ಅದೊಂದನ್ನ ಕಳಿಸ್ಕೊಡ್ತಾರೆ, ಅದು ಎರಡನ್ನ ಕಳಿಸ್ಕೊಡ್ತಾರೆ. ಮತ್ತೆ ನಾಲ್ಕು ಚೀತಾನ ಕಳಿಸ್ಕೊಡ್ತಾ ಇದ್ದಾರೆ. ಆಮೇಲೆ ಆ, ಇದೊಂದು ಬೇರೆ ರೀತಿಯ ಒಂದು ಚಿಂಪಾಂಜಿನ ಕಳಿಸ್ಕೊಡ್ತಾ ಇದ್ದಾರೆ. ಹೀಗೆ ಬೇರೆ ಬೇರೆ ರೀತಿಯ ಪ್ರಾಣಿಗಳನ್ನ ಕಳಿಸ್ಕೊಡ್ತಿದ್ದಾರೆ.